ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮಲೆನಾಡಿನಲ್ಲಿ ರೈತರ ಕೊಲೆ ಮಾಡ್ತಾ ಇದ್ದಾರೆ. ಇದನ್ನು ನೋಡಿಕೊಂಡು ಸ್ಥಳೀಯ ಶಾಸಕರು ಸುಮ್ಮನಿದ್ದಾರೆ ಎಂದು ಮಲೆನಾಡು ರೈತ ಹೋರಾಟ ಸಮಿತಿಯ ತೀನಾ ಶ್ರೀನಿವಾಸ್ ಕುಟುಕಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಆಗಸ್ಟ್ ಹದಿಮೂರರಂದು ಹೋರಾಟ ಮಾಡೋದಾಗಿ ಎಚ್ಚರಿಕೆಯನ್ನ ನೀಡಿದ್ರು. ಈಗಾಗಲೇ ಹಲವಾರು ರೈತರ ಜಮೀನನ್ನ ಒತ್ತುವರಿ ತೆರವಿನ ಹೆಸರಲ್ಲಿ ಬೆಳೆಯನ್ನ ಹಾಳು ಮಾಡಿದ್ದಾರೆ. ಚೇತನ್ ಎಂಬುವರಿಂದ ಖರೀದಿಯಾಗಿರುವ ಜಮೀನು ಸರ್ಕಾರದಿಂದ ಮಂಜೂರಾಗಿದ್ರು ಕೆಲವು ಕಡೆ ಮಾಹಿತಿಯನ್ನ ತಿಳಿಸದೆ ಅರಣ್ಯ ಇಲಾಖೆಯವರು ತೋಟ ಮತ್ತು ಗದ್ದೆಗಿಳಿದು ಸಂಪೂರ್ಣ ಬೆಳೆಯನ್ನ ಹಾಳು ಮಾಡಿದ್ದಾರೆ. ಕೆಲವು ಕಡೆ ಜೆಸಿಬಿಯ ಮೂಲಕ ಮರಗಳನ್ನ ಕಿತ್ತು ರೈತರ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ಈ ಕೃತ್ಯವೆಸಗಿದವರನ್ನ ಬಂಧಿಸಬೇಕು, ಇಲ್ಲವಾದ್ರೆ ಉಗ್ರ ಶಿಕ್ಷೆ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. shivamogga ದಲ್ಲಿ ಬೃಹತ್ ಹೋರಾಟ ನಡೆಸೋದಾಗಿ ಎಚ್ಚರಿಕೆಯನ್ನ ನೀಡಿದ್ರು.
ಮಾಡಿದ್ದೀವಿ, ರೈತರ ಬಗ್ಗೆ ದಿಲ್ಲಿಗೆ ಹೋಗಿ ಮನವಿ ಕೊಟ್ಟಿದ್ದೀವಿ. ಹಿಂಗೆಲ್ಲ ಇವರು ಜನಪ್ರತಿನಿಧಿಗಳು ಹೇಳಿಕೆಯನ್ನು ಕೊಟ್ಟರು. ಈಗ ಸರ್ಕಾರದ ಯಾವುದೇ ಲಿಖಿತ ಆದೇಶ ಇಲ್ಲದೆ ರೈತರ ಬೆಳೆದಂಥ ಗದ್ದೆ ತೋಟವನ್ನು ನಾಶ ಮಾಡ್ತಕ್ಕಂಥ ಕೆಲಸವನ್ನು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಈಗ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಈಗಾಗಲೇ ತಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿಲಿ ಚೇತನ್ ಎಂ ಬಿನ್ ಮೂರ್ತಿಯವರು ಪಾರ್ವತಮ್ಮ ಕೋಮ್ ಓಂಕಾರಪ್ಪ ಅವರಿಗೆ
ಅವರಿಂದ
ಅವರಿಂದ ಜಮೀನನ್ನು ಖರೀದಿ ಮಾಡಿದ್ದಾರೆ. ಅವರಿಗೆ ಮಂಜೂರಾಗಿರೋದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮಂಜೂರಾಗಿ ಮೊದಲು ಕೊಟ್ಟವರ ಜಮೀನಿನ ಪೋಡಿ ಸಹ ಆಗಿದೆ, ಪೋಡಿ ದಾಖಲೆಗಳು ಸಹ ಆಗಿದೆ. ಪಹಣಿಯಲ್ಲಿ ಸ್ಪಷ್ಟವಾಗಿ ಅದು ದನಗಳಿಗೆ ಮುಪ್ಪತ್ತು ಗೋಮಾಳ ಅಂತ ಹೇಳಿ ಸ್ಪಷ್ಟವಾಗಿ ಆದೇಶ ಇದೆ, ಕಂದಾಯ ಜಮೀನು ಅಂತ ಸ್ಪಷ್ಟವಾಗಿ ಆದೇಶ ಇದೆ. ನಂತರದಲ್ಲಿ
ಹದ್ದುಬಸ್ತು ಆಗಿದೆ.
ಆಕಾರ ಬಂದು ಹದ್ಬಸ್ತು ಆಗಿದೆ. ಇಂಥ ಜಮೀನನ್ನ ಚೇತನ್ ಅನ್ನೋರು, ಈ ಮೂರ್ತಿ ಅವರ
ಮಗ
ಮಗ ಚೇತನ್ ಅನ್ನೋರು ಖರೀದಿ ಮಾಡಿದ್ದಾರೆ. ಇದು ಜಮೀನು ಇರ್ತಕ್ಕಂಥದ್ದು
ಆಲ್ದೇವರು
ಆಲದೇವರ ಹೊಸೂರು, ಆಲದೇವರ ಹೊಸೂರು, ಸರ್ವೆ ನಂಬರ್ ನೂರ ಹದಿನೇಳು. ಎಲ್ಲೂ ಸಹ ಇದರಲ್ಲಿ ಎಲ್ಲ ದಾಖಲೆಗಳಲ್ಲಿ ಇದು ಅರಣ್ಯ ಅಂತ ಎಲ್ಲೂ ಸಹ ಕಾಣಿಸಿಲ್ಲ. ಸರ್ಕಾರನೇ ದರಸ್ ದರ್ಖಾಸ್ತು ಜಮೀನು ಅಂತ ಮಂಜೂರು ಮಾಡ್ತಿದ್ರು ಹಿಂದೆ ಬಗರುಕುಂ ಕಾಯ್ದೆ ಮರ ಬದಲು ಅರವತ್ತು ಎಪ್ಪತ್ತರ ದಶಕದಲ್ಲಿ ದರ್ಖಾಸ್ತು ಜಮೀನನ್ನ ಕೊಡ್ತಾ ಇದ್ರು. ಆಗ ಸುಮಾರು ಇದ್ರೊಳಗೆ ಹಾಕಿದ್ದಾರೆ. ಅರವತ್ತೊಂಬತ್ತನೇ ಇಸ್ವಿ ಗೌರ್ಮೆಂಟ್ ಆರ್ಡ್ರಲ್ಲಿ ಆಲದೇವರ ಹೊಸೂರು ವಿಲೆ ಗ್ರಾಮದಲ್ಲಿ ಇನ್ನೂರ ಮೂವತ್ತೈದು ಎಕರೆ ಕ್ಲಾಸಿಫೈಡ್ ಗೋಮಾಳ್ ಗೋಮಾಳ್ ಜಾಗ ಇದೆ. ಅದರಲ್ಲಿ ನೂರ ಇಪ್ಪತ್ತೆಂಟು ಎಕರೆ ದರಖಾಸ್ತಲ್ಲಿ ಮಂಜೂರು ಮಾಡಿದ್ದೀವಿ ಅಂತ ಅರವತ್ತೊಂಬತ್ತನೇ ಇಸ್ವಿ ಆದೇಶ ಇದೆ. ಬಹಳ ಪ್ರಮುಖವಾದ ವಿಷಯ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರ ಪ್ರಕರಣಗಳಲ್ಲಿ ಜಂಟಿ ಸರ್ವೆ ಆಗಬೇಕಾಗಿದೆ. ಒಂದೇ ಸರ್ವೆ ನಂಬರಲ್ಲಿ ಒಂದು ಇನ್ನೂರು ಎಕರೆ ಇದ್ದರೆ ನೂರೈವತ್ತು ಎಕರೆ ರೆವಿನ್ಯೂ ಇರುತ್ತೆ, ಐವತ್ತು ಎಕರೆ ಫಾರೆಸ್ಟ್ ಇರುತ್ತೆ. ಅಥವಾ ಐವತ್ತು ಎಕರೆ ರೆವಿನ್ಯೂ ಇದ್ದು ಫಾರೆಸ್ಟ್ ನೂರೈವತ್ತು ಎಕರೆ ಇರ್ಬೋದು, ನೂರು ಎಕರೆ ಫಾರೆಸ್ಟ್ ಇದ್ದು ರೆವಿನ್ಯೂ ನೂರು ಎಕರೆ ಇರ್ಬೋದು. ಇದನ್ನು ಜಂಟಿ ಸರ್ವೆ ಆಗಬೇಕು ಅಂತ ಹೇಳಿ ಕಾನೂನಿದೆ. ಯಾವುದು ಅರಣ್ಯ ಯಾವುದು ರೆವಿನ್ಯೂ ಅನ್ನೋದು shivamogga ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರ ಪ್ರಕರಣಗಳಲ್ಲಿ ಅಳತೆ ಆಗೋದು ಬಾಕಿ ಇದೆ, ಜಂಟಿ ಸರ್ವೆ ಆಗೋದು ಬಾಕಿ ಇದೆ. ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವ್ರ ಸಭೆ ಕರೆದಾಗ ನಾನು ಜಿಲ್ಲಾಧಿಕಾರಿ ಅವರಿಗೆ ಇದ್ರ ಬಗ್ಗೆ ಗಮನ ಸೆಳೆದಾಗ ನೂರ ಇಪ್ಪತ್ತು ಜನ ಸರ್ವೇಯರ್ ನಮ್ಮ ಜಿಲ್ಲೆಯಲ್ಲಿ ಇರಬೇಕಾಗಿದ್ದು ಬರೇ ಅರವತ್ತು ಜನ ಇದ್ದಾರೆ, ನಾನು ಏನು ಮಾಡಲಿ, ಕೆಲಸ ಮಾಡೋಕ್ಕಾಗ್ತಿಲ್ಲ, ಸರ್ವೆ ಮಾಡೋಕ್ಕಾಗ್ತಿಲ್ಲ, ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ ಅಂತ ಹೇಳಿದರು. ಈಗ ಯಾವುದೇ ರೀತಿ ಅರಣ್ಯನ ದಾಖಲೆಗಳು ಇಲ್ಲದೇ ಇದ್ರೂ ಸಹ ಆರನೇ ತಾರೀಕು ತಹಸೀಲ್ದಾರ್ ಇದಕ್ಕೆ ಜಂಟಿ ಸರ್ವೆಗೆ ಆದೇಶ ಮಾಡಿದ್ದಾರೆ. ಈ ಜಮೀನಿಗೆ ಆರನೇ ತಾರೀಕು ಈ ಜಮೀನನ್ನು ಜಂಟಿ ಸರ್ವೆ ಮಾಡಬೇಕು ಅಂತ ಆದೇಶ ಮಾಡಿದ್ದಾರೆ. ಆರನೇ ತಾರೀಕು ಅರಣ್ಯ ಇಲಾಖೆಯವರು ಯಾರೂ ಬರಲಿಲ್ಲ. ಬರ್ದೇನೆ ದಿಢೀರ್ನೆ ಈಗ ನಿನ್ನೆನ ಏಳನೇ ತಾರೀಕು ಬೆಳಗ್ಗೆ ಸರ್ವೆಗೆ ತಹಸೀಲ್ದಾರ್ ಆದೇಶ ಮಾಡಿದಾಗ, ಯಾವುದು ರೆವಿನ್ಯೂ ಯಾವ್ದು ಫಾರೆಸ್ಟ್ ಅಂತ ಜಂಟಿ ಸರ್ವೆಗೆ ಆದೇಶ ಮಾಡಿದಾಗ ಅಲ್ಲಿ ಬಂದು ಹಾಜರಾಗಿ ಸರ್ವೆ ಮಾಡೋದು ಬಿಟ್ಟು.
ಏಳನೇ ತಾರೀಕು ಬೆಳಗ್ಗೆ.